ರಾಮಚಂದ್ರ ಮನೆ ಮೇಲೆ ದಾಳಿಗೆ ಬೆಂಬಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಮಚಂದ್ರ ಅವರ ಮನೆಯಲ್ಲಿ ಯಾವುದೇ ಹಣ ಪತ್ತೆಯಾಗಿಲ್ಲ. ಕಾಂಗ್ರೆಸ್ ಡಿಕೆಶಿ ವಿರುದ್ಧ ಘೋಷಣೆ ಕೂಗಿ ರಾಮಚಂದ್ರ ಅವರ ಬೆಂಬಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಚೊಂಬು ಸಿಕ್ತಾ ಅಂತ ಬಿಜೆಪಿ ಕಾರ್ಯಕರ್ತರು ಕಿಚಾಯಿಸಿದ್ದಾರೆ. ಕಾಂಗ್ರೆಸ್ ಮತ್ತು ಡಿಕೆಶಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಾಮಚಂದ್ರ ಬಿಜೆಪಿ ಮುಖಂಡರು ಅವರ ಮನೆಯ ಮೇಲೆ ಚುನಾವಣಾ ಅಧಿಕಾರಿಗಳು ಮತ್ತು ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಜಂಟಿಯಾಗಿ ದಾಳಿ ನಡೆಸಿದರು. ಆ ದಾಳಿ ಈಗ ಅಂತ್ಯವಾಗಿದೆ. ರಾಮಚಂದ್ರ ಅವರ ಮನೆಯಲ್ಲಿ ಯಾವುದೇ ಹಣ ಪತ್ತೆಯಾಗಿಲ್ಲ. ರಾಮಚಂದ್ರ ಮನೆ ಮೇಲಿನ ದಾಳಿಗೆ ಬೆಂಬಲಿಗರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಘೋಷಣೆಗಳನ್ನ ಕೂಗಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ವಿ.
ಸರ್ ಮನೇಲಿ?
ಚುನಾವಣಾ ಆಯೋಗ ಮತ್ತು ಎಕ್ಸೈಸು, ಕಮರ್ಷಿಯಲ್ ಟ್ಯಾಕ್ಸು, ಆರು ಇಷ್ಟು ಜನ ಬಂತು.
ಹಾಂ, ಓಕೆ ಓಕೆ ಓಕೆ. ಏನು ಏನಕ್ಕೆ ರೈಡ್ ಮಾಡಿದ್ರು, ಏನಂತೆ?
ಅವರು ಇವತ್ತು ದುಡ್ಡು ಹಂಚೋ ಕಾರ್ಯಕ್ರಮ ಇತ್ತು ಈ ವಾರ್ಡಲ್ಲಿ, ಕಾಂಗ್ರೆಸ್ದು ದುಡ್ಡು ಹಂಚೋ ಕಾರ್ಯಕ್ರಮ ಇತ್ತು.
ಎಲ್ಲಿ? ಹಾಂ, ಓಕೆ.
ಸೊ ನಾವಲ್ಲಿ ಅಡ್ಡ ಆಗ್ತೀವಿ ಅಂತೇಳಿ ಇಲ್ಲಿಗೆ ಬಂದು ನಮ್ಮನ್ನ ನಿಲ್ಲಿಸಿದ್ರೆ ಅಲ್ಲಿ ಕೊಡ್ಬೋದು ಅಂತೇಳಿ ಕೊಡ್ತಾಯಿದ್ದಾರೆ ಅಷ್ಟೆ.
ಹಾಂ, ಓಕೆ. ಅಂದರೆ
ನನ್ನ ಲಾಕ್ ಮಾಡ್ಕೊಂಡು ಮಾಡೋದು.
ನೀನೇ ಮಾತಾಡ್ತೀನಿ, ನಾನೇ ಮಾತಾಡೋದು.
ಹೊಡಿಬೇಡ.
ಏನ್ರ ಸುಮ್ಮನೆ ಹುಚ್ಚುಚ್ಚಾಗಿ ಮಾತಾಡ್ತಾರೆ ಕೊಂಡ್ರು. ಕಟ್ ಮಾಡೋ, ಅದು ಕಟ್ ಮಾಡೋಣ, ಅದು ಬೇರೆ ಥರಕ್ಕೆ ಹೋಗ್ತಾ ಕೊಂಡ್ರು.
ಏನು ಪ್ಲಾನ್ ಮಾಡಿ
ನಾಗ ನಾನು ಅರ್ಥ ಮಾಡ್ಕೊಳ್ರೋ. ಓ ಇದು ಸುಮ್ಮನೆ ಏನೇನೋ ಮಾಡ್ತಾರೆ, ನೀವು ಮಾತಾಡಿದ್ರೆ ನಾನು ಶತ್ರು ಆಗಿದ್ದೀನಿ, ಈಗ ನೀನು ಯಾಕೆ ಶತ್ರು ಆಯ್ತೀಯ?
ಓ ಬಾಣ.
ಹಾಂ, ಮಾತಾಡ್ಬಿಡು ಸುಮ್ಮನೆ.
ಏನು ಪ್ಲಾನ್ ಮಾಡಿ ಈ ಥರ ಮಾಡಿದ್ದಾರೆ ಅನ್ಸುತ್ತಾ?
ಸರ್, ಅವಾಗ ಏನಾಗಿದೆ, ಈ ಚುನಾವಣೆ ಈ ವಾರ್ಡಲ್ಲಿ ಕಳೆದ ಬಾರಿ ಹದಿನೆಂಟು ಸಾವಿರ ಓಟ್ ಲೀಡ್ ಕೊಟ್ಟರು.
ಹಾಂ, ಹ್ಞೂ
ಸೊ ಈಗ ಎಂ ಪಿ ಎಲೆಕ್ಷನ್ನು ಮತ್ತೆ ಅದೇ ಮರುಕಳಿಸುತ್ತೆ ಅಂತೇಳಿ ಅವ್ರಿಗೆ ಅನಿಸಿದೆ ಅಂತ ಕಾಣುತ್ತೆ.
ಹ್ಞೂ ಓಕೆ.
ಸೊ ಅದಕ್ಕೋಸ್ಕರ ನಮ್ಮನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಇದನ್ನ ಮಾಡಿದ್ದಾರೆ ಅಂತ ಅನಿಸುತ್ತೆ.
ಈಗೇನು ಮಾಹಿತಿ ಇದೆಯಾ ನಿಮಗೆ ದುಡ್ಡು ಹಂಚ್ತಾ ಇರೋ ಬಗ್ಗೆ?
ಮಾಹಿತಿ ಇದೆ ಅಲ್ಲ, ನಾವು ದುಡ್ಡು ಹಂಚೋಕ್ಕೆ ಅಬ್ಜೆಕ್ಷನ್ ಮಾಡೋದೇ ಇಲ್ಲ.
ಓಕೆ.
ಯಾಕೆಂದರೆ ಪಾಪ ಬಡವರು ದುಡ್ಡು ಇಸ್ಕೊಳ್ಳಿ, ನಾವೇನು ಬೇಡ ಅಂತ ಯಾರಾದರೂ ಕೊಡಲಿ, ಇವರು ಕೊಡಲಿ, ಅವರು ಕೊಡಲಿ, ದುಡ್ಡು ಇಸ್ಕೊಳ್ಳಿ.
ಹಾಂ, ಓಕೆ.
ಅವ್ರ ಬಗ್ಗೆ ನಾವು ನಮ್ಮ ಹುಡುಗ ಕೇಳಿ ಯಾರು ನಿನ್ನೆ ಹೇಳಿದ್ರು ದುಡ್ಡು ಯಾರು ಹೋಗಲ್ಲ, ನಾವು ಯಾರಿಗಾರು ಕೊಡಲಿ, ಈಸ್ಕೊಳ್ಳಿ, ದುಡ್ಡು ಇಸ್ಕೊಂಡು ನಾವು ಅದಕ್ಕೆ ಅಬ್ಜೆಕ್ಷನೇ ಮಾಡಲ್ಲ.
ಹ್ಞೂ
ನಾವು ಎಲೆಕ್ಷನ್ ಒಳ್ಳೆ ರೀತಿಲಿ ಮಾಡ್ತೀವಿ ಸರ್. ನಾವು ದರ್ಪ ದುರಹಂಕಾರದ ನಾವು ಎಲೆಕ್ಷನ್ ಮಾಡಲ್ಲ.
ಹ್ಞೂ.
ನಾವೆಲ್ಲ ಕೈಗೆ ಕಾಲಿಗೆ ಬಿದ್ದು ಜನಗಳಿಗೆ ನಾವು ಓಟ್ ಕೇಳ್ತೀವಿ ಹೊರತು ಯಾವುದೇ ನಾವು ಇಲ್ಲಿ ಕಾಂಗ್ರೆಸ್ಗೆ ವಿರೋಧಿ ಅಂತ ಅನ್ಕೊಂಬಿಟ್ರು ಅವರು.
ಅಲ್ಲ, ನಿಮ್ಮನೆ ಯಾಕೆ ರೈಡ್ ಮಾಡಿದ್ರು? ಓಕೆ ಓಕೆ.
ನಾವು ಬಿ ಜೆ ಪಿ ಕೆಲಸ ಮಾಡ್ತೀವಿ, ಮಂಜುನಾಥ್ ಕೆಲಸ ಮಾಡ್ತೀವಿ. ನಾವು ಯಾವ ಪಾರ್ಟಿಗೆ ವಿರೋಧ ಅಲ್ಲ, ನಮ್ಮ ಪಾರ್ಟಿಗೆ ನಾವು ಕೆಲಸ ಮಾಡ್ತೀವಿ.
ಹ್ಞೂ. ಅಲ್ಲ, ಅಧಿಕಾರಿಗಳನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರಾ?
ಈ ಪಾಪ ಅಧಿಕಾರಿ ಗೊತ್ತಾಯ್ತಲ್ಲ, ಈಗ ಅಧಿಕಾರಿಗಳು ಬಂದರು ಪಾಪ, ಅವ್ರು ಹೇಳಿದ್ರು ಪಾಪ ಏನೋ ನಾವು ಭಾಳ ತಂಪಾಗುತ್ತೆ ಅಂತ ಹೋದ್ ಭಾಳ ಸೆಕೆ ಆಗೋಯ್ತು ಇಲ್ಲಿ ಅಂತಂತಂದರು.
ಹಾಂ. ಹ್ಞೂ
ಅಂದರೆ ಅದು ಗೊತ್ತಾಗ್ತದೆ ಏನಂತ ಗೊತ್ತದೆ.
ಹ್ಞೂ. ಯಾವ ಅರ್ಥದಲ್ಲಿ ಹೇಳಿದ್ರು?
ಅಂದರೆ ಏನೋ ಸಿಗುತ್ತೆ ಅಂತ ಬಂದ್ವಿ ನಾವಿಲ್ಲಿ, ಏನೂ ಇಲ್ವಲ್ಲ ಅಂತಂದರು.
ಹಾಂ ಹಾಂ.
ಬಟ್ ಪಾಪ ಅವ್ರು ಏನು ಏನು ಇಂಟ್ರೆ ಪಾಪ ಅವ್ರಿಗೆ ಯಾರು ಪ್ರೆಷರ್ ಇದೆಯೋ, ನಾವು ಯಾರ ಬಗ್ಗೆನೂ ಮಾತಾಡೋದು ಬೇಡ ಸರ್. ನಮ್ಮ ಬಗ್ಗೆ ನಾವು ನಮ್ಮ ಕೆಲಸ ಮಾಡೋಣ.
ಅಲ್ಲ, ಇ- ಸರ್ಕಾರ ಇ- ಇರೋದ್ರಿಂದ ಮಿಸ್ಯೂಸ್ ಮಾಡ್ಕೊಂತ ಇದಾರ?
ಹಂಡ್ರೆಡ್ ಪರ್ಸೆಂಟ್ ಸರ್. ಅದು ಸರ್ಕಾರದಿಂದ ಪಾಪ ಅವ್ರಿಗೆ ಆರ್ ಒ ಸಾಹೇಬರಿಗೆ ಒಂದು ನೂರು ಫೋನ್ ಬಂದಿರಬೇಕು, ಹೇಗಾದರೂ ಮಾಡಿ ಏನೋ ಹುಡುಕಿ ಹುಡುಕಿ ಅಂತ. ಪಾಪ ಅವ್ರು ತಪ್ಪಲೇನೂ ಬಿಡಿಲ್ಲ, ಮನೇಲಿ ಅಡುಗೆ ತಪ್ಪಲೇನೂ ಬಿಟ್ಟಿಲ್ಲ ನಮ್ಮದು, ಅದನ್ನೂ ಹುಡುಕಿದ್ದಾರೆ, ಏನೂ ಸಿಕ್ಕಿಲ್ಲ ಪಾಪ.
ಏನು ಸಿಕ್ಕಿಲ್ಲ.
ಏನಿದ್ರೆ ತಾನೇ ಸಿಕ್ಕೋದು, ಸಿಕ್ಕಿಲ್ಲ ಪಾಪ. ಅವರು ಅವ್ರಿಗೆ ಗೊತ್ತಾಯಿತು ಇದ್ರಲ್ಲಿ ಏನು ಜಿನ್ಯಾನಿಟಿ ಅಂತ ಗೊತ್ತಾಯಿತು. ಸೊ ಅದರಲ್ಲಿ ನಮ್ಮ ಮನೇಲಿ ಸ್ವಲ್ಪ ನಾವು ಯಾರೂ ಡ್ರಿಂಕ್ ಮಾಡೋ ನಮ್ಮ ಮೊಮ್ಮಗನ ನಾಮಕರಣ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಲಿಕ್ಕರ್ ಇತ್ತು. ಅಂದರೆ ಇದೆಲ್ಲ ಎಂಟು ವರ್ಷ ಹತ್ತು ವರ್ಷದ ಲಿಕ್ಕರ್, ಇವತ್ತಿಂದಲ್ಲ. ಈಗ ಹೊಸ್ದಾಗಿ ಎಲೆಕ್ಷನ್ ಲಿಕ್ಕರು ಅಲ್ಲ ಅದು, ಈಗ ತಂದಿರೋ ಲಿಕ್ಕರು ಅಲ್ಲ ಅದು. ಅದು ಬರ್ಡೇಗೋಸ್ಕರ ಇಟ್ಟಿದ್ದು. ಅದು ಬರ್ಡೇ ಕೋಡ್ ಆಫ್ ಕಂಡಕ್ಟಿಂದ ಪೋಸ್ಟ್ ಪೋನ್ ಆಯಿತು. ಸೊ ಅದು ಬಿಟ್ಟರೆ ಬೇರೆ ನಮ್ಮಲ್ಲಿ ಏನೂ ಸಿಕ್ಕಿಲ್ಲ ಪಾಪ ಎಲ್ಲ.
ಓಡೋಗಿ ಇನ್ಸ್ಪೆಕ್ಟರ್ ಏನೋ ಜೆರಾಕ್ಸ್ ಮಾಡ್ಕೊಂಬಂದ್ರ?
ಆ ಸ್ಟೇ ಇದು ಸ್ಟೇಟ್ಮೆಂಟ್ ಇದಕ್ಕೆ ಸೈನ್ ಹಾಕೋಕ್ಕೆ, ಅಕ್ಲೈನ್ಮೆಂಟ್ ಕೊಡೋಕ್ಕೆ ಸರ್.
ಓಕೆ.
ಈಗ ಅವ್ರ ಕರ್ತವ್ಯ ಅವ್ರು ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.